ಜೇನು ಕೃಷಿ ಅನ್ನೋದು ಬಹಳ ಜನಪ್ರಿಯ ಆಗ್ತಿರೋವಂಥ ಒಂದು ಉಪಕಸುಬು ಅಂತಲೇ ಕರಿಬೋದು. ರೈತರಿಗೆ ನಿರಂತರವಾಗಿ ತರಬೇತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ವಿ. ಅಂದರೆ ಪ್ರಮುಖವಾಗಿ ಹೆಜ್ಜೇನು, ಕಡ್ಡಿ ಜೇನು, ತುಡುವೆ ಜೇನು, ಮೆಲ್ಲಿಫೆರ ಜೇನು ಮತ್ತು ಮೊಜೆಂಟಿ ಜೇನು, ಈ ಐದು ಪ್ರಮುಖವಾದ ಹುಳುಗಳನ್ನ ನಾವು ಕಾಣ್ಬೋದು. ಜೇನು ಕೃಷಿಗೆ ಬೇಕಾದಂಥ ಪರಿಕರಗಳನ್ನ ಕೂಡ ನಮ್ಮ ವಿಭಾಗದಿಂದ ನಾವು ಮಾರಾಟವನ್ನು ಮಾಡ್ತಿದ್ವಿ. ಸೊ ಜೇನುತುಪ್ಪ ಇವತ್ತು ಬಹಳ ಆರೋಗ್ಯಕ್ಕೆ ಬೇಕಾಗುವಂಥ ಒಂದು ಉತ್ಪನ್ನ. ನಾವು ಪ್ರತಿ ಒಂದು ಬ್ಯಾಚಲ್ಲಿ ಐವತ್ತು ಜನಕ್ಕೆ ತರಬೇತಿಯನ್ನು ಕೊಡ್ತೀವಿ. ನಾವು ಯಾವುದೇ ಒಂದು ಕ್ವಾಲಿಫಿಕೇಷನ್ ಆಗಲಿ ಅಥವಾ ಏನೂ ಬೇಕಾಗಿಲ್ಲ, ಆಸಕ್ತಿ ಒಂದು ಇದ್ದರೆ ಸಾಕು. ಇತ್ತೀಚಿನ ದಿನಗಳಲ್ಲಿ ಜೇನು ಕೃಷಿ ಅನ್ನೋದು ಬಹಳ ಜನಪ್ರಿಯ ಆಗ್ತಿರೋವಂಥ ಒಂದು ಉಪಕಸುಬು ಅಂತಲೇ ಕರಿಬೋದು. ಜೇನು ಕೃಷಿನ ಪ್ರಮುಖವಾಗಿ ಬೆಳೆಗಳ ಪರಾಗಸ್ಪರ್ಶಕ್ಕಾಗಿ ನಾವು ಇವತ್ತು ಜೇನು ಸಾಕಾಣಿಕೆನ ಮಾಡಬೇಕಾಗಿದೆ. ಮತ್ತು ಎರಡನೇದಾಗಿ ರೈತರು ಅವರ ಆದಾಯನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಜೇನುತುಪ್ಪ ಮತ್ತು ಬೇರೆ ಬೇರೆ ಉತ್ಪನ್ನಗಳನ್ನ ಸಂಗ್ರಹಣೆ ಮಾಡಿ ಕೂಡ ಜೇನು ಸಾಕಾಣಿಕೆಯಲ್ಲಿ ತೊಡಗಿಸ್ಕೋಬೋದು. ಇದರಿಂದ ರೈತರ ಒಂದು ಆದಾಯ ಹೆಚ್ಚಿಗೆ ಆಗುತ್ತೆ, ಜೊತೆಗೆ ರೈತರು ತಾವು ಬೆಳೀತಿರುವಂಥ ಬೆಳೆಗಳ ಒಂದು ಇಳುವರಿಯನ್ನು ಕೂಡ ಹೆಚ್ಚಾಗುತ್ತೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿರುವಂಥ ನಮ್ಮ ಕೃಷಿ ನಮ್ಮ ಸಂಶೋಧನಾ ಪ್ರಾಯೋಜನೆ ಮತ್ತು ಜೇನು ಕೃಷಿ ವಿಭಾಗ ಇವೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ನಾವು ರೈತರಿಗೆ ನಿರಂತರವಾಗಿ ತರಬೇತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ವಿ. ಪ್ರತಿ ಎರಡು ತಿಂಗಳಿಗೊಮ್ಮೆ ನಾವು ಎರಡು ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿರ್ತೀವಿ. ಸೊ ಈ ತರಬೇತಿಯಲ್ಲಿ ಪ್ರಮುಖವಾಗಿ ಜೇನು ಕೃಷಿಗೆ ಬೇಕಾಗುವಂಥ ಎಲ್ಲ ತಾಂತ್ರಿಕತೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಹಾಗೆ ಅವ್ರಿಗೆ ಮುಖ್ಯವಾಗಿ ಜೇನು ಕೃಷಿ ಮತ್ತು ಜೇನು ಕುಟುಂಬಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಹೆಚ್ಚು ನಾವು ಒತ್ತನ್ನು ಕೊಡ್ತೀವಿ. ಮತ್ತು ಜೇನುತುಪ್ಪವನ್ನು ಮತ್ತು ಬೇರೆ ಉತ್ಪನ್ನಗಳನ್ನ ಅವರು ಸಂಗ್ರಹಣೆ ಮಾಡಿ ಮಾರಾಟ ಮಾಡುವಂಥ ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ಅವ್ರಿಗೆ ಕಲ್ಪಿಸಿಕೊಡೋದ್ರ ಬಗ್ಗೆ, ಹಾಗೆ ಒಟ್ಟಾರೆ ವೈಜ್ಞಾನಿಕ ಜೇನು ಕೃಷಿಗೆ ಬೇಕಾದಂಥ ಎಲ್ಲ ಸಮಗ್ರ ಮಾಹಿತಿಯನ್ನು ಕೂಡ ಈ ತರಬೇತಿ ಒಳಗೊಂಡಿರ್ತದೆ. ಮತ್ತು ನಮ್ಮ ಈ ಈ ಕೃಷಿ ಮೇಳದ ಈ ಈ ಮಧುವನದಲ್ಲಿ ಜೇನು ಪ್ರಭೇದಗಳ ಬಗ್ಗೆ ಒಂದು ಡೆಮಾನ್ಸ್ಟ್ರೇಷನ್ ಇಟ್ಕೊಂಡಿದ್ದೀವಿ. ಅಂದರೆ ಪ್ರಮುಖವಾಗಿ ಹೆಜ್ಜೇನು, ಕಡ್ಡಿ ಜೇನು, ತುಡುವೆ ಜೇನು, ಮೆಲ್ಲಿಫೆರ ಜೇನು ಮತ್ತು ಮೊಜೆಂಟಿ ಜೇನು, ಈ ಐದು ಪ್ರಮುಖವಾದ ಹುಳುಗಳನ್ನ ನಾವು ಕಾಣ್ಬೋದು. ಅದರಲ್ಲಿ ಹೆಜ್ಜೇನು ಮತ್ತು ಕಡ್ಡಿ ಜೇನು ಸಾಕೋದಕ್ಕಾಗಲ್ಲ, ಇವೆರಡು ಕೂಡ ಕಾಡು ಜೇನುಗಳಾಗಿರ್ತವೆ. ಉಳಿದಂತೆ ತುಡುವೆ ಜೇನು, ಮೆಲ್ಲಿಫೆರ ಜೇನು ಮತ್ತು ಮುಜಂಟಿ ಜೇನ ನಾವು ಸಾಕ್ಬೋದು. ಅದನ್ನು ಪ್ರಾತ್ಯಕ್ಷಿಕವಾಗಿ ರೈತರಿಗೆ ಇವತ್ತು ನಾವು ತೋರಿಸ್ಕೊಡ್ತಾ ಇದ್ವಿ. ಹಾಗೆ ಜೇನು ಕೃಷಿಗೆ ಬೇಕಾದಂಥ ಪರಿಕರಗಳನ್ನ ಕೂಡ ನಮ್ಮ ವಿಭಾಗದಿಂದ ನಾವು ಮಾರಾಟವನ್ನು ಮಾಡ್ತಿದ್ವಿ. ಪ್ರಮುಖವಾಗಿ ಪ್ರಾರಂಭಿಕ ಜೇನು ಕೃಷಿಕರಿಗೆ ಅಂದರೆ ಪೆಟ್ಟಿಗೆ ಆಗಿರ್ಬೋದು ಅಥವಾ ಸ್ಟ್ಯಾಂಡ್ ಆಗಿರ್ಬೋದು, ಜೇನು ಕುಟುಂಬಗಳು, ಹಾಗೆ ಜೇನುತುಪ್ಪ ತೆಗೆಯುವ ಯಂತ್ರ, ಹೊಗೆತಿದಿ, ಮುಖಪರದೆ, ಮತ್ತು ಒಂದು ಜೇನು ಪಂಜರ, ರಾಣಿ ತಡೆಗೇಟು, ಎಲ್ಲ ಉಪಕರಣಗಳು ಕೂಡ ಇವತ್ತು ಇಲ್ಲಿ ಲಭ್ಯ ಆಗ್ತಿದೆ. ಸೊ ಅದನ್ನು ಮಾರಾಟವನ್ನು ಕೂಡ ನಮ್ಮ ಈ ಮಧುವನದಲ್ಲಿ ಮಾಡ್ತಾ ಇರ್ತೀವಿ. ಕೇವಲ ಕೃಷಿ ಮೇಳದಲ್ಲ, ನೀವು ಬೇರೆ ಸಮಯದಲ್ಲೂ ಬಂದರೂ ಕೂಡ ನಮ್ಮ ವಿಭಾಗದಿಂದ ನಿಮಗೆ ಬೇಕಾದಂಥ ಕೃಷಿ ಪರಿಕರಗಳು ಮತ್ತು ಜೇನು ಕುಟುಂಬಗಳ ಲಭ್ಯತೆಯನ್ನು ಕೂಡ ಯಾವಾಗಲೂ ಇರುತ್ತೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ಯಾರಾದರೂ ಜೇನು ಕೃಷಿಯನ್ನು ಮಾಡ್ತಿರೋಂಥ ಕೃಷಿಕರಿಗೆ ಏನಾದರೂ ಕೂಡ ಸಮಸ್ಯೆಗಳಿದ್ದರೆ ಅವ್ರಿಗೆ ಸಲಹಾ ಮಾಹಿತಿಯನ್ನು ಕೂಡ ಇಲ್ಲಿ ಕೊಡ್ತಾ ಇದ್ವಿ. ಅನೇಕ ರೈತರು ಇಲ್ಲಿ ನಮ್ಮನ್ನು ಭೇಟಿ ಮಾಡಿ ಹೊಸ ಹೊಸದಾಗಿ ಜೇನು ಕೃಷಿ ಮಾಡುವಂಥವ್ರು ಕೂಡ ಅದು ತರಬೇತಿಯನ್ನು ತ ಹೆಸರನ್ನು ನೋಂದಾಯಿಸ್ತಿದ್ದಾರೆ. ಹಾಗೆ ಈಗ ಆಲ್ರೆಡಿ ಜೇನು ಕೃಷಿಯನ್ನು ಮಾಡ್ತಿರುವಂಥವ್ರಿಗೆ ಬರುವಂಥ ಅನೇಕ ಡೌಟ್ಸ್ಗಳು, ಅವ್ರಿಗೆ ಸಮಸ್ಯೆಗಳು ಕೂಡ ನಮ್ಮ ಜೊತೆ ಚರ್ಚೆ ಮಾಡಿ ಅದನ್ನು ಪರಿಹಾರ ಮಾಡ್ತಾಯಿದ್ದಾರೆ. ಪ್ರಮುಖವಾಗಿ ಅದಕ್ಕೆ ಬರುವಂಥ ಕೀಟಗಳು, ಮೇಣದ ಪತಂಗ ಇರ್ಬೋದು ಅಥವಾ ಕಡ್ಜ ಆಗಿರ್ಬೋದು, ಇವುಗಳ ಒಂದು ಮಾಹಿತಿಯನ್ನು ಅವರು ತಗೊಂಡೋಗ್ತಿದ್ದಾರೆ. ಹಾಗೆ ಕೆಲವು ನಮ್ಮ ಪಶ್ಚಿಮ ಘಟ್ಟಗಳ ಸುತ್ತಮುತ್ತ ಇರುವಂಥ ಪ್ರದೇಶಗಳಲ್ಲಿ ಜೇನುಹುಳುಗಳಿಗೆ ಒಂದು ಸಣ್ಣ ಮಟ್ಟದಲ್ಲಿ ಒಂದು ರೋಗವನ್ನು ಕೂಡ ಕಾಣಿಸ್ಕೊಳ್ತಾ ಇರುತ್ತೆ ಆಗೊಮ್ಮೆ ಈಗೊಮ್ಮೆ. ಸೊ ಅದರದ್ದು ಕೂಡ ಅದು ನಿರ್ವಹಣೆ ಕ್ರಮಗಳ ಬಗ್ಗೆ ಕೂಡ ರೈತರು ನಮ್ಮ ಜೊತೆ ಚರ್ಚಿಸಿ ಅದಕ್ಕೆ ಸೂಕ್ತವಾದಂಥ ಒಂದು ನಿರ್ವಹಣಾ ಕ್ರಮಗಳು ಕೂಡ ಅವ್ರು ತಗೊಂಡು ಹೋಗ್ತಿದ್ದಾರೆ. ಸೊ ಒಟ್ಟಾರೆ ಇಲ್ಲಿ ಜೇನು ಕೃಷಿಗೆ ಬೇಕಾಗುವಂಥ ಎಲ್ಲ ಸಂಪೂರ್ಣ ಮಾಹಿತಿ ಮತ್ತು ಒಂದು ತಾಜಾವಾದಂಥ ಮತ್ತು ಶುದ್ಧವಾದಂಥ ಜೇನುತುಪ್ಪವನ್ನು ಮಾರಾಟವನ್ನು ಕೂಡ ನಾವು ಈ ವಿಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಅಂದರೆ ಇಲ್ಲಿ ಜೇನುತುಪ್ಪಕ್ಕೆ ಈಗ ತಮಗೆಲ್ಲ ಗೊತ್ತಿದೆ. ಸೊ ಜೇನುತುಪ್ಪ ಇವತ್ತು ಬಹಳ ಆರೋಗ್ಯಕ್ಕೆ ಬೇಕಾಗುವಂಥ ಒಂದು ಉತ್ಪನ್ನ. ಸೊ ಅದನ್ನು ಪ್ರತಿನಿತ್ಯ ನಾವು ಅದನ್ನು ಸೇವನೆ ಮಾಡೋದ್ರಿಂದ ಅನೇಕ ರೋಗ ರುಜಿನಗಳನ್ನ ನಾವು ತಡಿಬೋದು. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಮ್ಮಲ್ಲಿ ಹುಲ್ ಜಾಸ್ತಿ ಆಗೋದಕ್ಕೆ ಇವತ್ತು ಜೇನುತುಪ್ಪ ಸೇವನೆ ಬಹಳ ಪ್ರಮುಖವಾದಂಥ ಕೆಲಸವನ್ನು ಮಾಡ್ತಿದೆ. ಆ ಹಿನ್ನೆಲೆಯಲ್ಲಿ ನಾವು ಉತ್ತಮವಾದಂಥ ಒಂದು ಗುಣಮಟ್ಟದಂಥ ಜೇನುತುಪ್ಪವನ್ನು ಕೂಡ ಮಾರಾಟದ ವ್ಯವಸ್ಥೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಾವು ಮುಂದುವರೆದ ದೇಶಗಳಿಗೆ ನಾವು ಭಾರತದ ನಾವು ಹೋಲಿಕೆ ಮಾಡಿ ನೋಡಿದಾಗ ನಮ್ಮ ಒಂದು ಕನ್ಸಂಪ್ಷನ್, ಪರ್ ಕ್ಯಾಪಿಟ ಕನ್ಸಂಪ್ಷನ್ ತುಂಬ ಕಡಿಮೆ ಇದೆ. ಸೊ ಅಲ್ಲೆಲ್ಲ ಕೆ ಜಿಗಟ್ಟಲೆ ವರ್ಷಕ್ಕೆ ಅವರು ಸರಾಸರಿ ತಿಂದರೂ ಕೂಡ ಸೊ ನಮ್ಮಲ್ಲಿ ಇನ್ನೂ ಅದು ಐವತ್ತು ಗ್ರಾಮ್ ಒಳಗಡೆನೇ ಇರ್ತವೆ. ಅಂದರೆ ಇನ್ನು ಜೇನನ್ನು ನಾವು ಒಂದು ಆಹಾರವಾಗಿ ತಗೊಳ್ಳೋವಂಥದ್ದು ನೋಡೋವಂಥ ಒಂದು ಮನಸ್ಥಿತಿ ಇನ್ನೂ ನಮ್ಮಲ್ಲಿ ಬಂದಿಲ್ಲ. ಅದನ್ನು ಕೇವಲ ಒಂದು ಔಷಧಿಯಾಗಿ ನಾವು ಜೇನನ್ನು ನೋಡ್ತಾ ಇದ್ವಿ. ಆದರೆ ಜೇನನ್ನು ಒಂದು ಆಹಾರವಾಗಿ ತಗೊಂಡಾಗ ಪ್ರತಿನಿತ್ಯ ಕನಿಷ್ಠ ಇಪ್ಪತ್ತರಿಂದ ಐವತ್ತು ಗ್ರಾಮನ್ನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ಅದನ್ನು ನಾವು ಯಾವ ಥರ ಬೇಕಾದ್ರೂ ತಿನ್ಬೋದು. ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಹೊತ್ತು ಒಂದು ಬಿಸಿ ನೀರಿಗೆ ಒಂದು ಸ್ವಲ್ಪ ಇದು ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಕುಡಿತಾರೆ, ಅಥವಾ ಹಾಲಿಗೆ ಮಿಶ್ರಣ ಮಾಡ್ಕೊಂಡು ಕುಡಿತಾರೆ. ಹಾಗೆ ಕೆಲವರು ಕಷಾಯದಲ್ಲಿ ರೂಪದಲ್ಲಿ ಜೇನುತುಪ್ಪವನ್ನು ತಿಂತಾರೆ. ಇನ್ನು ಕೆಲವರು ಹಣ್ಣುಗಳ ಜೊತೆಗೆ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ತಿಂತಾರೆ. ಹಾಗೆ ಈ ಬ್ರೆಡ್ ಜೊತೆ ಜಾಮ್ನ ನಾವು ಯಾವ ಥರ ಯೂಸ್ ಮಾಡ್ತೀವೋ ಅದೇ ಥರ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ತಿನ್ಬೋದು. ಹೀಗೆ ನಾವು ಒಟ್ಟಾರೆ ಸೇವನೆ ಮಾಡೋದು ಪ್ರಮುಖವಾಗಿ ಇಲ್ಲಿ ಬೇಕಾಗುತ್ತೆ. ಯಾಕಂದರೆ ಜೇನಲ್ಲಿರುವಂಥ ಆರೋಗ್ಯ ಅಂಶಗಳು ಮನುಷ್ಯನ ಒಂದು ಆರೋಗ್ಯಕ್ಕೆ ಬಹಳ ಪೂರಕವಾಗಿ ಕೆಲಸ ಮಾಡುವಂಥ ಆರೋಗ್ಯ ಅಂಶಗಳಿದ್ದಾವೆ. ಅದರಲ್ಲಿ ಬರುವಂಥ ಸಕ್ಕರೆ ಅಂಶಗಳಾಗಿರ್ಬೋದು ಅಥವಾ ಪ್ರೋಟೀನು, ಮಿನರಲ್ಸು ಮತ್ತು ವಿಟಮಿನ್ಸ್ ಇವೆಲ್ಲವೂ ಕೂಡ ಜೇನಲ್ಲಿ ಅಧಿಕವಾಗಿರೋದ್ರಿಂದ ನಾವು ತಗೊಳಿದ್ರೆ ಒಂದು ಸಮತೋಲನ ಆಹಾರ ಆಗಿ ಜೇನನ್ನು ನಾವು ಸೇವನೆ ಮಾಡೋದು ಬಹಳ ಉತ್ತಮ. ನಾವು ಪ್ರತಿ ಒಂದು ಬ್ಯಾಚಲ್ಲಿ ಐವತ್ತು ಜನಕ್ಕೆ ತರಬೇತಿಯನ್ನು ಕೊಡ್ತೀವಿ. ಆ ಥರ ಎಷ್ಟು ಜನ ನೋಡ್ಕೊಂಡು ನಾವೇ ಒಂದು ಎರಡು ಮೂರು ತ ಬ್ಯಾಚ್ನ ನಾವು ಮಾಡ್ತೀವಿ. ಅದನ್ನು ಬಿಟ್ಟು ಬೇರೆ ಟೈಮಲ್ಲೂ ಕೂಡ ನೀವು ಫೋನ್ ಮಾಡಿ ಅಥವಾ ನಮ್ಮ ವಿಭಾಗಕ್ಕೆ ಬಂದು ಅಥವಾ ನಮ್ಮ ವೆಬ್ಸೈಟ್ ಮುಖಾಂತರ ನೀವು ನೋಂದಾಯಿಸ್ಕೊಂಡ್ರೆ ನಾವು ಅವ್ರಿಗೆ ನಿರಂತರವಾಗಿ ಟ್ರೈನಿಂಗ್ ಪ್ರೋಗ್ರಾಮ್ನ ನಾವು ಕೊಡ್ತೀವಿ. ನಾವು ಇದಕ್ಕೆ ಯಾವುದೇ ರೀತಿಯ ಕ್ವಾಲಿಫಿಕೇಷನ್ ಇಲ್ಲ. ಮತ್ತು ಜೇನು ಕೃಷಿನ ಸಾಕಾಣಿಕೆ ಮಾಡೋಕ್ಕೆ ಅಥವಾ ಪ್ರಾರಂಭ ಮಾಡೋಕ್ಕೆ ಯಾರಿಗೇ ಆಗಲಿ ಒಂದು ಪ್ರತ್ಯೇಕವಾಗಿ ಒಂದು ಭೂಮಿ ಅಥವಾ ಯಾವುದೂ ಬೇಕಾಗಿಲ್ಲ. ಸೊ ಇರೋವಂಥ ಮ ಜಾಗದಲ್ಲಿನೇ ಮನೆಯಲ್ಲೇ ಕೂಡ ಅವರು ಜೇನು ಕೃಷಿನ ಮಾಡ್ಬೋದು. ಆ ಹಿನ್ನೆಲೆಯಲ್ಲಿ ನಾವು ಯಾವುದೇ ಒಂದು ಕ್ವಾಲಿಫಿಕೇಷನ್ ಆಗಲಿ ಅಥವಾ ಏನೂ ಬೇಕಾಗಿಲ್ಲ, ಆಸಕ್ತಿ ಒಂದು ಇದ್ದರೆ ಸಾಕು. ಮತ್ತು ವಯೋಮಿತಿನೂ ಯಾವುದು ಕೂಡ ಫಿಕ್ಸ್ ಮಾಡಿಲ್ಲ, ಅರವತ್ತು ವರ್ಷ ಮೇಲೆ ಕೆಳಗಡೆ ಈ ಥರ ಯಾವುದೂ ಕೂಡ ಫಿಕ್ಸ್ ಮಾಡಿಲ್ಲ. ಆಸಕ್ತಿ ಇರಬೇಕು ಜೇನು ಕೃಷಿಯಲ್ಲಿ, ಅಂಥವ್ರು ಬಂದು ಜೇನು ಕೃಷಿಯ ತರಬೇತಿಯನ್ನು ತಗೊಂಡು ನೀವು ಟ್ರೈನಿಂಗ್ ಮಾಡ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.